ಉಡುಪಿ ಜಿಲ್ಲೆಯ ಸಾರ್ವಜನಿಕರಲ್ಲಿ ವಿನಂತಿ. ಸೈಬರ್ ಅಪರಾಧ ಪೊಲೀಸ್ ಠಾಣೆ, ಉಡುಪಿ ಜಿಲ್ಲೆ. ಸಾರ್ವಜನಿಕ ಪ್ರಕಟಣೆ. ವಿವಿಧ ನಕಲಿ ಟೆಲಿಗ್ರಾಂ ಹಾಗೂ ಇತರೆ ಸಾಮಾಜಿಕ ಜಾಲತಾಣಗಳ ಚಾನೆಲ್ಗಳು ಹಾಗೂ ಅನುಮಾನಾಸ್ಪದ ಲಿಂಕ್ಗಳ ಮೂಲಕ ಹಣ ದ್ವಿಗುಣ ಮಾಡುವುದಾಗಿ ಹಾಗೂ ಟ್ರೇಡಿಂಗ್ ಶೇರ್ ಮಾರ್ಕೆಟ್ ಮೂಲಕ ಸುಲಭವಾಗಿ ಹಣ ಗಳಿಸುವ ಆಮಿಷಗಳಿಗೆ ಒಳಗಾಗಬೇಡಿ. ಎಚ್ಚರದಿಂದಿರಿ. ಸಂಬಂಧಪಟ್ಟ ಕಂಪನಿಗಳಿಗೆ ಅಧಿಕೃತ ವೆಬ್ಸೈಟ್ ಮೂಲಕ ದೃಢಪಡಿಸಿಕೊಂಡು ವ್ಯವಹರಿಸಿರಿ ಹಾಗೂ ಹಣ ಹೂಡಿಕೆ ಮಾಡುವಾಗ ಬ್ಯಾಂಕ್ ಖಾತೆಗಳ ಬಗ್ಗೆ ದೃಢಪಡಿಸಿಕೊಂಡು ವಂಚಕರ ಜಾಲದಲ್ಲಿ ಸಿಲುಕಿಕೊಳ್ಳದೆ ವ್ಯವಹರಿಸಿರಿ. ಉದ್ಯೋಗಾಕಾಂಕ್ಷಿಗಳೇ ಎಚ್ಚರ. ಆನ್ಲೈನ್ ಮೂಲಕ ಪಾರ್ಟ್ ಟೈಮ್ ಜಾಬ್ ಮಾಡಿ ಹಣ ಗಳಿಸುವ ಟಾಸ್ಕ್ಗಳಿಗೆ ಸಂಬಂಧಪಟ್ಟ ಉದ್ಯೋಗಗಳ ಬಗ್ಗೆ ವಿಚಾರಿಸಿ ವ್ಯವಹರಿಸಿ. ನಿಮ್ಮ ಮೊಬೈಲ್ಗಳಿಗೆ ಅಪರಿಚಿತ ವ್ಯಕ್ತಿಗಳು ಕರೆ ಮಾಡಿ, ನಾವು ಬ್ಯಾಂಕ್ ಅಧಿಕಾರಿಗಳು, ಬ್ಯಾಂಕ್ ಹೆಡ್ ಆಫೀಸಿನಿಂದ ಮಾತನಾಡುತ್ತಿರುವುದು, ನಿಮ್ಮ ಎ ಟಿ ಎಂ ಕಾರ್ಡಿನ ವ್ಯಾಲಿಡಿಟಿ ಮುಗಿದಿದೆ, ರಿನ್ಯೂವಲ್ ಮಾಡಿಸಿ, ಇಲ್ಲದಿದ್ದಲ್ಲಿ ನಿಮ್ಮ ಖಾತೆ ಬ್ಲಾಕ್ ಆಗುತ್ತದೆ, ಅದಕ್ಕಾಗಿ ಕೆ ವೈ ಸಿ ಮಾಹಿತಿ, ಕಾರ್ಡಿನ ಹದಿನಾರು ಸಂಖ್ಯೆಯನ್ನು ತಿಳಿಸಿ ಅಥವಾ ಸಿ ವಿ ವಿ ನಂಬರ್ ನೀಡಿ ಎಂಬಿತ್ಯಾದಿ ಕೇಳಿದಲ್ಲಿ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಎ ಟಿ ಎಂ ಕಾರ್ಡ್ ಸಂಖ್ಯೆ ಅಥವಾ ಸಿ ವಿ ವಿ ನಂಬರ್ ನೀಡಬಾರದು. ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆ ಹೊಂದಿರುವ ಬ್ಯಾಂಕ್ಗೆ ಭೇಟಿ ನೀಡಿ ವಿಚಾರಿಸುವುದು. ಈ ಬಗ್ಗೆ ನಿಮ್ಮ ಕಾರ್ಡ್ ನಂಬರ್ ಪಡೆದು ಹಣ ದೋಚುವವರ ಬಗ್ಗೆ ಎಚ್ಚರ ವಹಿಸಿ. ಯಾವುದೇ ಅನಧಿಕೃತ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡಿ ತಮ್ಮ ವಿವರ ದಾಖಲಿಸುವ ಮುನ್ನ ಪೂರ್ವಭಾವಿ ವಿಚಾರಿಸದಿದ್ದರೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ವಂಚಕರ ಕೈ ಸೇರಿ ನಿಮ್ಮನ್ನು ವಂಚಿಸಿ ಹಣ ದೋಚುವವರ ಬಗ್ಗೆ ಎಚ್ಚರವಿರಲಿ. ಆನ್ಲೈನ್ ಲೋನ್ ಪಡೆಯಲು ಯಾವುದೇ ಅನಧಿಕೃತ ಲೋನ್ ಆ್ಯಪ್ ಮತ್ತು ಲಿಂಕ್ ಬಳಸುವ ಮುನ್ನ ಎಚ್ಚರವಿರಲಿ. ಆನ್ಲೈನ್ ಪಾರ್ಟ್ ಟೈಮ್ ಜಾಬ್ಗೆಂದು ಗೂಗಲ್ ಹುಡುಕಿ ಅನಧಿಕೃತ ಲಿಂಕ್ಗಳನ್ನು ಕ್ಲಿಕ್ ಮಾಡಿ ಹಣ ಕಳೆದುಕೊಳ್ಳಬೇಡಿ. ಡೆಲ್ಲಿ, ಮುಂಬೈ ಪೊಲೀಸ್ ಎಂದು ಕರೆ ಮಾಡಿ ನಿಮ್ಮ ಹೆಸರಿನಲ್ಲಿ ಅನಧಿಕೃತ ಪಾರ್ಸೆಲ್ ಸಿಕ್ಕಿದೆ ಎಂದು ಹೇಳುವವರು ಹಾಗೂ ನಿಮ್ಮ ಆಧಾರ್ ಕಾರ್ಡ್ ವಿವರದಲ್ಲಿ ಸಿಮ್ ಪಡೆದು ಸೈಬರ್ ಅಪರಾಧ ಎಸಗಿದ್ದು ಅದಕ್ಕಾಗಿ ದಂಡ ಕಟ್ಟಬೇಕು ಎಂದು ಕರೆ ಮಾಡಿದರೆ ಗಾಬರಿಯಾಗದೆ ಹತ್ತಿರದ ಪೊಲೀಸ್ ಠಾಣೆಗೆ ಬಂದು ವಿಚಾರಿಸಿರಿ. ಆಧಾರ್ ಕಾರ್ಡ್ ಅಪ್ಡೇಟ್ಗೆಂದು ಅಧಿಕೃತವಲ್ಲದ ವೆಬ್ಸೈಟ್ನಲ್ಲಿ ಒ ಟಿ ಪಿ ನಮೂದಿಸದಿರಿ ಹಾಗೂ ಇದರ ಸಂಬಂಧ ಯಾರೇ ಕರೆ ಮಾಡಿ ಒ ಟಿ ಪಿ ಕೇಳಿದಲ್ಲಿ ನೀಡಬೇಡಿ. ಅಧಿಕೃತವಲ್ಲದ ಬೇರೆ ಯಾವುದೇ fake WhatsApp, pink WhatsApp, G B WhatsApp download ಮಾಡಿ ವಂಚನೆಗೆ ಒಳಗಾಗದಿರಿ. ನಿಮ್ಮ ಇಮೇಲ್ ಅಥವಾ ಮೊಬೈಲ್ ಸಂಖ್ಯೆಗಳಿಗೆ ನೀವು ಬಹುಮಾನ ಗೆದ್ದಿದ್ದೀರಿ, ಅದನ್ನು ಪಡೆಯಲು ತೆರಿಗೆ ಪಾವತಿಸಬೇಕಾಗುತ್ತದೆ ಎಂದು ಹಣ ಲೂಟಿ ಮಾಡುವ ಸಂದೇಶ ಅಥವಾ ಕರೆಗಳಿಗೆ ಮೋಸ ಹೋಗದಿರಿ.
ವಾಟ್ಸಪ್ ಅಥವಾ ಫೇಸ್ಬುಕ್ನಲ್ಲಿ ವಿದೇಶಿಗರು ಎಂದು ಪರಿಚಯವಾಗಿ ಸ್ನೇಹಿತರಂತೆ ನಟಿಸಿ, ನಾವು ಈಗ ಭಾರತ ದೇಶಕ್ಕೆ ಬಂದಿದ್ದೇವೆ, ಈಗ ಏರ್ಪೋರ್ಟ್ನಲ್ಲಿದ್ದೇವೆ, ಆದರೆ ನಾನು ನಮ್ಮ ದೇಶದ ಕರೆನ್ಸಿಯನ್ನು ತಂದಿದ್ದೇನೆ, ಇಲ್ಲಿರುವ ಕಸ್ಟಮ್ ಅಧಿಕಾರಿಗಳು ನನಗೆ ಹಿಡಿದುಕೊಂಡಿದ್ದು ನನ್ನನ್ನು ಬಿಡಿಸಿಕೊಳ್ಳಲು ಇಂತಿಷ್ಟು ಹಣವನ್ನು ಈ ಖಾತೆಗೆ ಹಾಕಿ ನಂತರ ನನ್ನ ಬಳಿ ಇರುವ ವಿದೇಶಿ ಕರೆನ್ಸಿಯನ್ನು ಭಾರತದ ಹಣಕ್ಕೆ ಬದಲಾಯಿಸಿ ನಿಮಗೆ ನೀಡುತ್ತೇನೆ ಎಂದು ಮೋಸ ಮಾಡುವವರ ಬಗ್ಗೆ ಎಚ್ಚರ ವಹಿಸಿ. ಕಡಿಮೆ ಬೆಲೆಗೆ ಅಧಿಕ ಮೌಲ್ಯದ ವಸ್ತುಗಳನ್ನು ನೀಡುವುದಾಗಿ ತಿಳಿಸಿ ಅಧಿಕೃತ ಶಾಪಿಂಗ್ ವೆಬ್ಸೈಟ್ಗಳನ್ನು ಹೋಲುವ ನಕಲಿ ವೆಬ್ಸೈಟ್ಗಳಿಂದ ದೂರವಿರಿ. ಅಧಿಕೃತ ವೆಬ್ಸೈಟ್ ಮೂಲಕವೇ ವಸ್ತುಗಳ ಖರೀದಿ ಮಾಡಿ. ಆನ್ಲೈನ್ ಲೋನ್ ಪಡೆಯುವಾಗ ಸಂಬಂಧಿಸಿದ ಲೋನ್ ಆ್ಯಪ್ಗಳು, ಲಿಂಕ್ಗಳು ಭಾರತ ಸರ್ಕಾರದ ಆರ್ ಬಿ ಐ ಮೂಲಕ ಎನ್ ಬಿ ಸಿ ಐನಲ್ಲಿ ರಿಜಿಸ್ಟರ್ಡ್ ಆಗಿರುವ ಅಧಿಕೃತ ಲೋನ್ ಆ್ಯಪ್ಗಳೆಂದು ವಿಚಾರಿಸಿಕೊಂಡು ವ್ಯವಹರಿಸಿ. ಇಲ್ಲವಾದಲ್ಲಿ ನಕಲಿ ಲೋನ್ ಆ್ಯಪ್ಗಳು ನಿಮ್ಮ ವೈಯಕ್ತಿಕ ಮಾಹಿತಿ ಬಳಸಿ ಅದನ್ನು ಅಶ್ಲೀಲವಾಗಿ ಎಡಿಟ್ ಮಾಡಿ ಹಣಕ್ಕೆ ಬೇಡಿಕೆ ಇಡುವ ಸಾಧ್ಯತೆ ಇದೆ. ನಾವು ಫೈನಾನ್ಸ್ ಕಂಪನಿಯವರು, ನಮ್ಮ ಫೈನಾನ್ಸ್ ಕಂಪನಿಯಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುವುದು, ಅದಕ್ಕೆ ಮುಂಚಿತವಾಗಿ ನೀವು ಇಂತಿಷ್ಟು ಹಣವನ್ನು ಡೆಪಾಸಿಟ್ ಮಾಡಿದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಸಾಲವನ್ನು ನೀಡಲಾಗುವುದು ಎಂದು ನಂಬಿಸಿ ಹಣವನ್ನು ದೋಚುತ್ತಾರೆ. ಇಂಥವರ ಬಗ್ಗೆ ಎಚ್ಚರ ವಹಿಸಿ. ನಿಮಗೆ ಬ್ಯಾಂಕಿನವರೆಂದು ಕ್ರೆಡಿಟ್ ಕಾರ್ಡಿನ ಪಾಯಿಂಟ್ ಲಿಮಿಟ್ ಹೆಚ್ಚಿಸುವುದಾಗಿ ರಿವಾರ್ಡ್ ಪಾಯಿಂಟ್ ಗಳಿಸಲು ಲಿಂಕ್ ಕ್ಲಿಕ್ ಮಾಡಿ ಕ್ರೆಡಿಟ್ ಕಾರ್ಡ್ ವಿವರ, ಒ ಟಿ ಪಿ ಅಥವಾ ಲಿಂಕ್ ಒತ್ತಲು ತಿಳಿಸಿ ಪಿನ್ ನಮೂದಿಸಿ ಎಂದು ಹೇಳಿ ವಂಚಿಸುವ ಜಾಲದ ಬಗ್ಗೆ ಎಚ್ಚರ ಇರಲಿ. ಮೊಬೈಲ್ ಪೇ ಎ ಟಿ ಎಂ ಮೂಲಕ ಹಣ ಜಮಾ ಮಾಡುವಾಗ, ವರ್ಗಾಯಿಸುವಾಗ ಯಾರಿಗೆ ಪಾವತಿ ಆಗುತ್ತದೆಯೋ ಅವರ ವಿಳಾಸದ ಬಗ್ಗೆ ಮತ್ತು ಬಳಸುವ ಮೊಬೈಲ್ ಬಗ್ಗೆ ಖಚಿತಪಡಿಸಿಕೊಳ್ಳಿರಿ. ವಿದ್ಯುತ್ ಬಿಲ್ ಬಾಕಿ ಇದೆ ಎಂದು ಹೇಳಿ ಕ್ಯೂ ಆರ್ ಕೋಡ್ ಕಳುಹಿಸಿ ಬ್ಯಾಂಕ್ ಖಾತೆಗೆ ಕನ್ನ ಹಾಕುವವರ ಬಗ್ಗೆ ಎಚ್ಚರವಿರಲಿ. ಸುಂದರ ಯುವತಿಯರ ನಗ್ನ ವಿಡಿಯೋ ಕಾಲ್ ಮಾಡಿ ಅದನ್ನು ರೆಕಾರ್ಡ್ ಮಾಡಿ ಮೆಸೆಂಜರ್ ಅಲ್ಲಿ ಕಳುಹಿಸಿ ಬ್ಲ್ಯಾಕ್ ಮೇಲ್ ಮಾಡುವ ಸಾಧ್ಯತೆ ಇದ್ದು ಮುನ್ನೆಚ್ಚರಿಕೆ ಅತ್ಯಗತ್ಯ. ಸೈಬರ್ ಅಪರಾಧಗಳ ದೂರು ನೀಡಲು ಸಂಪರ್ಕಿಸಿ ಒಂದು ಒಂಬತ್ತು ಮೂರು ಸೊನ್ನೆ. ವೆಬ್ಸೈಟ್, ದೂರವಾಣಿ ಸಂಖ್ಯೆ W W W dot cyber crime dot G O V dot in. ಧನ್ಯವಾದಗಳು.